ಸರ್ ಹೇಳಿ, ಇವತ್ತು ನಿಮ್ಮನ್ನ ಪೊಲೀಸ್ ನೋಟಿಸ್ ಕೊಟ್ಟು ವಿಚಾರಣೆ ಕರೆದಿದ್ರು, ಯಾವ ಒಂದು ಕಾರಣಕ್ಕೆ ನಿಮ್ಮನ್ನು ಕರೆದಿದ್ರು?
ಈಗ ಅವರು ನಮಗೆ ಗೊತ್ತಿರಂಗೆನೆ
ಇಲ್ಲೇ ಮಾತಾಡಿ.
ಈಗ ಅವ್ರು ಗೊತ್ತಿರಂಗೆನೆ ಯಾವಾಗಲೂ ನಾವು ಊಟಕ್ಕೆ ಸೇರ್ತಾ ಇದ್ವಿ. ಹಂಗೇನೆ ಇವತ್ತು ಅವತ್ತು ಊಟಕ್ಕೆ ಕರೆದಿದ್ರು, ಊಟಕ್ಕೆ ಹೋಗಿದೆ. ಅದ್ರ ಬಗ್ಗೆ ಪೊಲೀಸ್ನವ್ರು ಕರೆದಿದ್ರು, ವಿಚಾರಣೆ ಕರೆದಿದ್ರು. ಅವ್ರು ಏನು ಹೇಳಿದ್ದಾರೆ ಅದನ್ನು ನಾವು ಸಹಕರಿಸಿದ್ದೀನಿ. ಆಮೇಲೆ ಅದಷ್ಟೇ.
ಇನ್ ಯಾರು ಇದ್ರಿ ಸರ್ ಅವತ್ತು ಪಾರ್ಟಿಲಿ?
ಸರಿ ಸರ್, ಇದು ಇನ್ನೂ ತನಿಖೆಯಲ್ಲಿ ಇರೋದ್ರಿಂದ ಇದ್ರ ಬಗ್ಗೆ ನಾನೇನು ಜಾಸ್ತಿ ಹೇಳೋಕ್ಕೂ ಆಗಲ್ಲ. ಇವ್ರು ವಿಚಾರಣೆ ಕರೆದಿದ್ರು, ನಾನು ಅದಕ್ಕೆ ಸಹಕರಿಸಿದ್ದೀನಿ.
ಮತ್ತೆ ಯಾವಾಗ ಬರುತ್ತೆ?
ಊಟಕ್ಕೆ ಕರೆದಿದ್ರು, ನೀವು ಹೋಗಿದ್ರಿ.
Thank you.
ಯಾವಾಗ ಯಾವಾಗ?
ಸರ್ ಹೇಳಿ, ಇವತ್ತು ನಿಮ್ಮನ್ನ ಪೊಲೀಸ್ ನೋಟಿಸ್ ಕೊಟ್ಟು ವಿಚಾರಣೆ ಕರೆದಿದ್ರು, ಯಾವ ಒಂದು ಕಾರಣಕ್ಕೆ ನಿಮ್ಮನ್ನು ಕರೆದಿದ್ರು?
ಈಗ ಅವರು ನಮಗೆ ಗೊತ್ತಿರಂಗೆನೆ
ಇಲ್ಲೇ ಮಾತಾಡಿ.
ಈಗ ಅವ್ರು ಗೊತ್ತಿರಂಗೆನೆ ಯಾವಾಗಲೂ ನಾವು ಊಟಕ್ಕೆ ಸೇರ್ತಾ ಇದ್ವಿ. ಹಂಗೇನೆ ಇವತ್ತು ಅವತ್ತು ಊಟಕ್ಕೆ ಕರೆದಿದ್ರು, ಊಟಕ್ಕೆ ಹೋಗಿದೆ. ಅದ್ರ ಬಗ್ಗೆ ಪೊಲೀಸ್ನವ್ರು ಕರೆದಿದ್ರು, ವಿಚಾರಣೆ ಕರೆದಿದ್ರು. ಅವ್ರು ಏನು ಹೇಳಿದ್ದಾರೆ ಅದನ್ನು ನಾವು ಸಹಕರಿಸಿದ್ದೀನಿ. ಆಮೇಲೆ ಅದಷ್ಟೇ.
ಇನ್ ಯಾರು ಇದ್ರಿ ಸರ್ ಅವತ್ತು ಪಾರ್ಟಿಲಿ?
ಸರಿ ಸರ್, ಇದು ಇನ್ನೂ ತನಿಖೆಯಲ್ಲಿ ಇರೋದ್ರಿಂದ ಇದ್ರ ಬಗ್ಗೆ ನಾನೇನು ಜಾಸ್ತಿ ಹೇಳೋಕ್ಕೂ ಆಗಲ್ಲ. ಇವ್ರು ವಿಚಾರಣೆ ಕರೆದಿದ್ರು, ನಾನು ಅದಕ್ಕೆ ಸಹಕರಿಸಿದ್ದೀನಿ.
ಮತ್ತೆ ಯಾವಾಗ ಬರುತ್ತೆ?
ಊಟಕ್ಕೆ ಕರೆದಿದ್ರು, ನೀವು ಹೋಗಿದ್ರಿ.
Thank you.
ಯಾವಾಗ ಯಾವಾಗ?